ನೀರು ಬೇಕು ಅಂತ ಕೇಳಿದರೆ ಕ್ಷುದಿತಾ ತೃಷಿತಾ ಪಾಪಾಹ ಪಿಬಂತಿ ಕಿಲ ಶೋಣಿತಂ, ಅಲ್ಲೇ ಇರುವ ಕೀವು ರಕ್ತವನ್ನೇ ಕುಡಿಸ್ತಾ ಇದ್ದಾರೆ. ನೀರು ಬೇಕಲ್ಲ ಕುಡಿ, ಇದನ್ನೇ ಚೆನ್ನಾಗಿ ಕುಡಿ ಅಂತ ಅದನ್ನು ಕುಡಿಸ್ತಾ ಇದ್ದಾರೆ. ಅದು ನೊರೆಯಿಂದ ಕೂಡಿದ ದುರ್ವಾಸನಯುಕ್ತವಾಗಿರುವಂತಹ ಒಂದು ಶೋಣಿತ. ಈ ರೀತಿ ತಸ್ಯ ದರ್ಶನ ಮಾತ್ರೇಣ ಪಾಪಾಸ್ಯು ಗತಚೇತನ ಚೇತಸಾಹ ಚೇತನಾಹ, ಅಂತಹ ಪಾಪಿಷ್ಟ ಅದನ್ನು ನೋಡಿದಾಗಲೇ ಒಮ್ಮೆ ಜೀವ ಕಳ್ಕೊಂಡು ಬಿಡ್ತಾನೆ. ಯಾಕೆಂದರೆ ಎಲ್ಲೋ ಹೋಗಿದ್ದೇವೆ, ನಮ್ಮವರು ಯಾರೂ ಇಲ್ಲ, ಎಲ್ಲ ಘೋರವಾಗಿರುವ ರೂಪವುಳ್ಳವರೇ, ಎದುರುಗಡೆ ಇಂತಹ ದೊಡ್ಡ ಘೋರವಾದ ನದಿ, ಪ್ರಾಣಿ ಪಕ್ಷಿಗಳು, ಇಂತಹ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಹೇಗಿರಲಿಕ್ಕೆ ಸಾಧ್ಯ? ನಾವು ಬೇರೆ ಯಾವುದೋ ಪರಸ್ಥಳಕ್ಕೆ ಹೋದ್ರೇನೆ ಅಯ್ಯೋ ಏನು ಮಾಡೋದು, ಅಲ್ಲಿ ಯಾರು ಪರಿಚಯ ಇಲ್ಲ, ಏನು ಕತೆಯೋ ಅಂತ ಗಾಬರಿಗೊಳ್ತೇವೆ. ಹಾಗಿರುವಾಗ ಮೃತ್ಯು ಭಯ ಹುಟ್ಟಿಸ್ಲಿಕ್ಕೋಸ್ಕರನೇ ಇರುವಂತಹ ಯಮದೂತರು, ಭಯ ಬರಲಿ ಅಂತಲೇ ನಿರ್ಮಿತವಾಗಿರುವಂತಹ ವೈತರಣಿ ನದಿ, ಅದರ ಮುಂದೆ ಜೀವ ನಿಂತಿದ್ದಾನೆ ಅಂದರೆ ಅವನಿಗೆ ನಿಜವಾಗ್ಲೂ ಎಷ್ಟು ಭಯ ಆಗಿರ್ಲಿಕ್ಕಿಲ್ಲ. ಅಂತಹ ಭಯಭೀತನಾಗ್ತಾ ಇದ್ದಾನೆ. ಪಾಪಿನಾಂ ಆವರ್ತ ಶತಸಾಹಸ್ರೈಹಿ ಪಾತಾಲೇ ಯಾಂತಿ ಪಾಪಿನಃ. ಅದರಲ್ಲೆಲ್ಲ ಸುಳಿವಿರ್ತದಂತೆ. ಆ ಸುಳಿವು ಹೇಗೆ ಅಂದರೆ, ಆ ಸುಳಿವಿನಲ್ಲಿ ಬಿದ್ದ ಅಂದರೆ ಒಮ್ಮೆ ಪಾತಾಳಕ್ಕೆ ಹೋಗೇ ಬರ್ತಾನಂತ ಜೀವ. ನಾವೇ ಎಲ್ಲ ನಾವು ಕೇಳಿರ್ತೇವೆ, ಎಲ್ಲಾದ್ರೂ ನದಿಯಲ್ಲಿ ಸುಳಿವಿದ್ರೆ ಅದು ಆಳಕ್ಕೆ ಎಳ್ಕೊಂಡು ಹೋಗ್ತದೆ ಅಂತ. ಹಾಗೆ ಅಲ್ಲಿರುವಂತಹ ಒಂದು ಸುಳಿವು ಅದು ಪಾತಾಳದವರೆಗೂ ಕೂಡ ನಮ್ಮನ್ನು ಕರ್ಕೊಂಡು ಹೋಗಿ ಅದನ್ನು ಮತ್ತೆ ಮೇಲೆ ತಂದು ಬಿಡ್ತದಂತೆ. ಅಂದರೆ ಎಷ್ಟು ಉಸಿರುಗಟ್ತದೆ, ಅಲ್ಲಿರುವ ಕಷ್ಟ ಎಷ್ಟು. ಕ್ಷಣಂ ತಿಷ್ಟಂತಿ ಪಾತಾಲೆ, ಒಂದು ಕ್ಷಣ ಕೆಳಗಡೆ ಇದ್ದು ಕ್ಷಣಾದ್ ಉಪರಿವರ್ತಿನಃ, ಒಂದು ಕ್ಷಣಕಾಲ ಮೇಲ್ಗಡೆ ಬರ್ತಾ ಇದೆ. ಗರುಡ ಕೇಳ್ತಾನೆ, ಇಷ್ಟು ಘೋರವಾಗಿರುವಂತಹ ನದಿಯನ್ನು ನಿರ್ಮಾಣ ಯಾಕೆ ಮಾಡಿದ್ದೆ ಭಗವಂತ ಅಂತಾನೆ. ಅದಕ್ಕೆ ಭಗವಂತ ಹೇಳ್ತಾನೆ, ಪಾಪಿನಾಂ ಪತನಾಯೈವ ನಿರ್ಮಿತಾ ಸಾ ನದಿ ಖಗ. ನ ಗರುಡ, ಪಾಪಿಷ್ಟರು ಇದರಲ್ಲಿ ಬೀಳಲಿ ಅಂತಲೇ ನಾನು ಇದನ್ನು ನಿರ್ಮಾಣ ಮಾಡಿದ್ದೇನೆ ಅಂತಾನೆ. ಪಾಪಿಗಳಾಗುವಾಗ ಮಾಡುವಾಗ ಹರ್ಷದಿಂದ ಪಾಪವನ್ನು ಮಾಡಿರ್ತಾರೆ, ಆದರೆ ಅದನ್ನು ಅನುಭವಿಸುವಾಗ ಕಷ್ಟದ ಅವರಿಗೆ ಅನುಭವಕ್ಕೆ ಬರಬೇಕು. ಅದಕ್ಕೋಸ್ಕರ ಪಾಪಿಗಳ ಪತನಕ್ಕೋಸ್ಕರನೇ ಈ ನದಿಯನ್ನು ನಾನು ನಿರ್ಮಾಣ ಮಾಡಿದ್ದೇನೆ. ನಾ ಪರಂ ದೃಶ್ಯತೆ ತಸ್ಯ ದುಸ್ತರ ಬಹುದುಃಖದ. ಇದರ ಪಾರ, ಇದರ ಒಂದು ದಡವನ್ನು ನೋಡ್ತೇನೆ ಅಂತ ಹೇಳಿದರೆ ಅದು ಸಿಗೋದಿಲ್ಲ, ಅಂತಹ ಬಹಳ ವಿಸ್ತೃತವಾಗಿರುವಂಥದ್ದಾಗಿದೆ ಅಂತ ಹೇಳ್ತಾ ಇದ್ದಾನೆ. ಇಂತಹ ಒಂದು ನದಿಯಲ್ಲಿ ಪಾಶೇನ ಯಂತ್ರಿತಾ ಕೇಚಿತ್ ಕೃಷ್ಯಮಾಣ ತಥಾಂಕುಶೈಹಿ, ಒಂದು ಪಾಶವನ್ನು ಹಾಕಿ ಎಳ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲಿ ಪಾಶ ಹಾಕಿದ್ದಾರೆ ಅಂದ್ರೆ ಮೂಗಿಗೆ ಪಾಶ ಹಾಕ್ತಾರಂತೆ. ನಾಸಾಗ್ರ ಪಾಶಕೃಷ್ಟ್ಯಾಶ್ಚ ಕರ್ಣಪಾಶೈಸ್ತಥಾಪರೆ. ಕೆಲವರಿಗೆ ಈ ಕಿವಿಯ ಹತ್ತಿರದಲ್ಲಿ ಒಂದು ಕೊಂಡಿಯನ್ನು ಹಾಕಿ ಎಳ್ಕೊಂಡು ಹೋಗ್ತಾರೆ, ಇನ್ನು ಕೆಲವರಿಗೆ ಮೂಗಿಗೆ ಒಂದು ಕೊಂಡಿಯನ್ನು ಹಾಕಿ ಎಳ್ಕೊಂಡು ಹೋಗ್ತಾ ಇದ್ದಾರೆ. ಈ ರೀತಿ ಆ ನದಿಯಲ್ಲೇ ಎಳ್ಕೊಂಡು ಹೋಗ್ತಾ ಇದ್ದಾರೆ.
ಗ್ರೀವಾ ಬಾಹುಷು ಪಾದೇಶು ಬದ್ಧ ಪೃಷ್ಠೇಶ ಶಂಕುಲೇ. ಈ ಥರ ಕೈಯನ್ನು ಕಟ್ಟಿಸಿ ಹಿಂದ್ಗಡೆ ಈ ಒಂದು ಕುತ್ತಿಗೆಯಿಂದ ಸೇರಿ ಕೈಗೆ ಬೇಡಿ, ಕಾಲಿಗೆ ಹಿಂದ್ಗಡೆಯಿಂದ ಕಾಲು ಮಾಡಿ ಅಲ್ಲಿ ಒಂದು ಬೇಡಿ ಹಾಕಿದ್ದಾರೆ. ಯಮದೂತೈರ್ ಮಹಾಘೋರೈಹಿ ತಾಡ್ಯಮಾನಾಶ್ಚ ಮುದ್ಗರೈಹಿ. ಇಂತಹ ವ್ಯಕ್ತಿಯನ್ನು ಎಳೆದುಕೊಂಡು ಹೋಗಿ ಆ ಮುದ್ಗರ ಅಂದರೆ ಮುಳ್ಳಿನಿಂದ ಕೂಡಿರುವಂತಹ ಗದೆಯಿಂದ ಅದನ್ನು ಹೊಡಿತಾ ಇದ್ದಾರೆ. ಹೊಡಿದಾಗ ಎಲ್ಲ ಪಾಪಿಗಳು ಕೂಡ ನಾನಾ ತರಹದ ಆಕ್ರಂದನವನ್ನು ಮಾಡ್ತಾ ಇದೆ. ಹ್ಮ್ ತಾನು ಈ ರೀತಿ ಹೊಡೆಯುವಾಗ ಏನು ಹಿಂದೆ ತಾನು ತಿಂದಿದ್ದ, ಏನು ಕುಡಿದಿದ್ದ ಆ ವಾಂತಿ ಮಾಡ್ಕೊಳ್ತಾನಂತೆ. ಆವಾಗ ಆ ವಾಂತಿಯನ್ನೇ ತಿನ್ನಿಸ್ತಾರಂತೆ ಯಮದೂತರು. ವಮಂತೋ ರುಜಿರಂ ವಕ್ತ್ರ ತದೇವ ಅಷ್ಟಂತಿ ತೇ ಪುನಃ. ನಾನು ಹೊಡೆದಾಗ ವಾಂತಿ ಮಾಡ್ಕೊಳ್ತಾ ಇದ್ದೀಯಾ, ಅಲ್ಲಿ ಗಲೀಜು ಮಾಡ್ತೀಯ ನೀನು, ಹಾಗಾದ್ರೆ ಅದನ್ನು ಕುಡಿ, ಅದನ್ನು ತಿನ್ನು ಅಂತ ಆ ವಮನವನ್ನ ತಿನ್ನಿಸ್ತಾ ಇದ್ದಾರೆ. ಶೋಚಂತಿ ಸ್ವಾನಿ ಕರ್ಮಾಣಿ ಗ್ಲಾನಿಂ ಗಚ್ಚಂತಿ ಜಂತವಃ. ಪಾಪಿಗಳು ಅತ್ಯಂತ ದುಃಖಿತರಾದಾಗ ಅವರುಗಳು ಮಾಡಿರುವ ಪಾಪಗಳನ್ನು ನೆನಿತಾ ಇದೆ ಅಂತ ಆ ಪಾಪಿಗಳು ದುಃಖಿಸುತ್ತಾ, ನಾನು ಇಂತಹ ಪಾಪ ಮಾಡಿದ್ದೆ ಅಯ್ಯೋ ನಾನು ಅಂತ ಹೇಳಿ ದುಃಖಿಸ್ತಾ ಮೂರ್ಛೆ ಹೋಗ್ತಾ ಇದೆ. ಆವಾಗ ಹ್ಮ್ ಹಾಹೇತಿ ಪ್ರರುದನ್ನಿತ್ಯ ಮನುಸ್ತಪ್ಯತಿ ಮಂದದೀಹಿ. ಅವಾಗೇನು ಮಾಡ್ತಾರೆ ಅಂದರೆ, ಅಯ್ಯೋ ರಾಮ ಏನು ಮಾಡೋದು, ಅಯ್ಯೋ ಮಕ್ಕಳೇ, ಅಯ್ಯೋ ಹೆಣ್ಣಂದಿರೇ ಅಂತ ಅಲ್ಲೂ ಕೂಡ ಕ್ಲೇಶವನ್ನು ಅಲ್ಲಿ ಹೆಂಡತಿ ಮಕ್ಕಳೇ ಸ್ಮರಣೆ ಮಾಡ್ತಾ ಇದ್ದಾನೆ. ಅಷ್ಟು ಕಷ್ಟ ಅನುಭವಿಸ್ತಾ ಇದ್ದಾನೆ. ನಾನಾ ತರಹದ ಒಂದು ವೈತರಣಿ ನದಿಯ ದರ್ಶನ, ಅದರಲ್ಲಿ ನಾನಾ ತರಹದ ಕ್ರಿಮಿಕೀಟಗಳು, ಪಕ್ಷಿಗಳು ಮೂಗಿಗೆ ಪಾಶಿ ಹಾಕಿ ಎಳ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ಎಳ್ಕೊಂಡಾದ್ಮೇಲೆ ಅಯ್ಯೋ ಮಕ್ಕಳೇ, ಅಯ್ಯೋ ಹೆಂಡತಿಯರೇ ಅಂತ ಉದ್ಗಾರ ಮಾಡ್ತಾ ಇದ್ದಾನೆ.